ನಮ್ಮ ಊರಾನ ಹೆಣ್ಮಕ್ಳಿಗೆ ಏನಾಗೈತಂತ ಒಬ್ಬಾಕಿ ಯಾವಕಿನೂ ಹೊರಗೆ ಬರ್ವಾಳ ನೋಡು, ಒಬ್ಬಕಿನೂ ಹಾದು ಹೋಗ್ವಾಳ ಮನಿ ಮುಂದೆ. ಯಾವಕಿನಾರ ಕರ್ಕೊಂಡ್ ಕುಂತ ಮಾತು ಹೇಳ್ಬೇಕಂದ್ರ ಎಲ್ಲೆಲ್ಲಿ ಬರ್ವಲ್ರು? ನನಗರ ಸುಮ್ಮನ ಕುಂತ ಒಟ್ಟ ರೂಢಿ ಇಲ್ಲಂಗಾರ. ಯಾರ್ದರ ಕೂಡ ಮಾತು ಹೇಳಬೇಕ ನಾನು, ಯಾರ್ದರ ಕೂಡ ಜಗಳ ಮಾಡಬೇಕು, ಇಲ್ಲ ಅಂದ್ರೆ ಸಮಾಧಾನನ ಆಗುದಿಲ್ಲ ನನಗ. ನೋಡಿರ ಯಾವಕಿನೂ ಹೊರಗೆ ಬರುವಂಗಿಲ್ಲ ಕಾಂತತಿ. ನನ್ನ ಸೊಸಿ ಕೂಡ ಜಗಳ ತೆಗಿತೀನಿ ತಡಿ. ಏ ದನ ದನ, ನಮ್ಮ ಅತ್ತಿಗೆ ಎಷ್ಟು ಸತ ಹೇಳಿದ್ರು ಅರ್ಥ ಆಗುದಿಲ್ಲ ನೋಡು. ನನ್ನ ಹೆಸರು ದನ ಅಲ್ಲ ಧನಶ್ರೀ ಅಂತ ಹೇಳಿ ಒಟ್ಟು ಬರೇ ದನ ದನ ಅಂತಾರ. ಇವ್ರ ಸಂಬಂಧ ಸಾಕ್ ಸಾಕಾಗಿ ಹೋಗೈತೆ ನೋಡು ನನಗೆ. ಏನ ಗೊಣಗಾಕತ್ತಲ್ಲ, ಜೋರಾಗೆ ಮಾತಾಡ್ ಕೇಳಿಸ್ತತ್ ನನಗೂ. ಅತ್ತಿಯರ, ನನ್ನ ಹೆಸರು ದನ ಅಲ್ಲ ಧನಶ್ರೀ. ಏನ ಮುಸುರೆ ಮುಸುರೆ ಐತೆ, ಏನ್ ಮಾಡ್ಲಾನ? ಹೋಗ್ ದನದ ಮುಂದೆ ಇಡೋಗ. ಹೆಂಗಿದ್ರು ನಿನಗ ದನ ಅಂತ ನೀನ ಕುಡಿದ್ ಬಿಡ್ ಗಟ ಗಟ. ಅಲ್ಲ ಅತ್ತೆ ಅದಕ್ಕೆ ಇಲ್ಲಿ ಬಾಕಲ ಕುಂತನಿ, ನಾಷ್ಟಾ ಮಾಡಾಕ ಒಂದ್ ಮಾತ್ರ ಕರಿದ್ಯಾ ನೀನು? ಆ ಹೊಟ್ಟೆ ಹಸದಿಲ್ಲ ಸತ್ತ ಹೋಗ್ಬೇಕಲ್ಲ ನಾನು. ಅದ ಬೇಕಾಗೈತಿ ನಿನಗೂ, ಯಾವಾಗ ಸಾಯ್ತೈತೆ ಮುದಿಕ್ ಅಂತೇಳಿ ಕಾಯಕತ್ತಿದ್ಯಾ ನೀನು? ಅದಕ್ಕೆ ಕರಿಯವಲ್ಲಿ ನೀನು, ನನಗೆ ಗೊತ್ತೈತಿ. ಅತ್ತಿಯರ ಎರಡ್ ಮೂರ್ ಸತ ಕರ್ದನ್ರಿ ನಿಮ್ಮನ್ನ ನಾಷ್ಟಾ ಮಾಡ್ಬರ್ರಿ ಅಂತ ಹೇಳಿ, ಹ್ಞೂ ಅಂದ ಬರ್ಲಿಲ್ರಿ ನೀವು. ಮತ್ತೆ ಈಗ ನನಗ ಕರ್ದಿಲ್ಲ ಅಂತೀರಲ್ರಿ ನೀವು. ಏನ ಕರೀದಿಲ್ಲ? ನಾ ಯಾಕೆ ಕರಿಬೇಕಂತಿ? ಅತ್ತಿನ ನಾಷ್ಟ ಮಾಡಕ್ ಕರೀದಿಲ್ಲ ಅಂತೀಯ ನೀನು? ಹಾ, ಎಷ್ಟು ಬಂದಿದ್ದಿತ್ ನಿನಗ, ಎಷ್ಟು ಸಡ್ಲು ಕೊಟ್ಟ ನೋಡ್ ನನ್ನ ಮಗ ನಿನಗ. ನಿನಗಂದ್ರೇನ ಆ ಬಾಡ್ಯಾನ್ ಬೈಬೇಕು ನಾನು, ಹಲಕಟ್ ಬಾಡ್ಯಾನ. ನೀ ಮಾಡಿದ್ದ ಆಟ ಬಿಟ್ಟತಿ, ಕೇಳಾವಲ್ಲ ಹೇಳಾವಲ್ಲ. ಹಾ, ಮತ್ ನೀ ಯಾಕೆ ನೋಡ್ಕೋತಿ ನನ್ನ ಚಂದಗೆ? ಯವ್ವಾ ಸಾಕಾಗ್ಬಿಟ್ಟತ್ ನೋಡಿ ನನಗೆ ಈ ಮುದುಕಿ ಕೈಯಾಗ. ನನಗರ ತಲಿ ತಗೊಂಡು ಹೋಗಿ ಎಲ್ಲರ ಜಜ್ಕೊಲ್ ಅನ್ನುವಂಗ ಆಗ್ಬಿಟ್ಟತಿ. ನಾವೊಂದಂದ್ರ ತಾವೊಂದಂತತಿ. ಯವ್ವ ಏನ್ ಮಾಡ್ಲಿ ಮುದುಕಿ ಕಿವಿನ ಅಂತ ನೋಡ್ ನಾನು. ಕರ್ದನ್ರಿ ಅತ್ಯಾರ ಅಂತ ನಾ ಅಂತಾನೆ, ಕರಿದಿಲ್ಲ ಅಂತಿ ಅಂತೇಳಿ ಅತ್ತೆ ಬೇಯಾಕತ್ತತಿ ಬಾಯಿ ಬಂದಂಗ. ಮದ್ವೆ ಆಗೋಕ್ಕಿಂತ ಮೊದ್ಲು ನಿನ್ ಗಂಡ ನಾವೂಗ ಕಿವಿ ಕೇಳಿಸಿಲ್ಲ ಅಂದ್ರ ನಾ ಜಗ್ಗು ಖುಷಿ ಪಟ್ಬಿಟ್ಟಿದ್ನಿ, ಯವ್ವ ನಮ್ಮ ಅತ್ತಿ ಕಿವಿ ಕೇಳಿಸೋದಿಲ್ವ ಆರಾಮ್ ಇರ್ಬೋದು ಅಂತೇಳಿ. ಆದ್ರೆ ಈಗ ಆಗಾಕತ್ತಿದ್ದ ಬ್ಯಾರೆ. ಈ ಮುದುಕಿ ಕುಡ್ತಲಿ ಒಡ್ಕೊಂಡು ಒಡ್ಕೊಂಡು ಸಾಕಾಗ್ಬಿಟ್ಟತ್ ನೋಡ್ ನನಗ. ಹಾ, ಇಷ್ಟ್ ನಿಂತ್ ಬಿಡ, ಗುನು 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 ಮಾಡ್ಕೊಂತ ಕೇಳುದಿಲ್ಲ ಹೇಳುದಿಲ್ಲ, ಅಲ್ಲೇ ಗುನು ಗುನು ಮಾಡ್ತಾಳ ನೋಡು. ನಿನಗ್ ಚಂದಕ್ ದನ ಅಂತಾನೆ ನಾನು, ಇದಕ್ಕ ಅಂತಾನೆ. ಅವು ಹಿಂಗ ಎಟ್ಟ ಮಾತಾಡಿರು ಸುಮ್ಮನೆ ನಿಂತ್ ಬಿಡ್ತಾವು. ನೀನು ಹಂಗ ಮಾಡ್ತಿ ನೋಡು, ಕೇಳಿಸ್ಕೊಂಡ್ರು ಕೇಳಿಸ್ಕೊಲಾರ್ದಂಗ ಸುಮ್ಮನೆ ನಿಂತ್ ಬಿಡುದು ಒಂದ ಕಲ್ತಿ.
ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ.
ತಡಿ ಯಾಕಲ್ವ, ಒಂದ್ ಕಪ್ ಚಾರ ಕುಡಿನ, ಸೋಗ್ಲಾಡಿಗೆ ಚಾ ಮಾಡಕ್ ಹೇಳ್ತಾನಿ. ಏ ಸೋಗ್ಲಾಡಿ ಸೋಗ್ಲಾಡಿ, ಒಂದ್ ಎರಡು ಕಪ್ ಚಾ ಮಾಡು.
ತಗೋರಿ ಅತ್ಯಾರ.
ಅಲ್ಲ, ಬಾಯನ್ ಮಾತ್ ಬ್ಯಾಗ್ ಐತ್ ನಂದ್, ಇನ್ನ ಚಾ ಮಾಡಂತ ಹೇಳಾಕತ್ತೇನ್ ನಾನು. ಏನ್ ತಗೊಂಡ ಬಂದಿಲ್ಲ, ಎಷ್ಟು ಲಘು ಮಾಡ್ಕೊಂಡ್ ಬಂದಿ?
ಅಯ್ಯೋ ಆದ್ರಿ ಅತ್ಯಾರ, ನಿಮ್ಮ ಮಗ ರೀ ಚಾ ಮಾಡು ಚಾ ಕುಡಿತೇನಿ ಅಂದ್ರಿ, ನಾನು ಹ್ಞೂ ಅಂತೇಳಿ ಚಾ ಮಾಡಿರಿ. ಈಗ ನೋಡ್ರಿ ಕುಡಿಲಂಗ ಹಂಗ ಹೋಗ್ಯಾರ. ಇದನ್ನ ಏನ್ ಮಾಡ್ಲಿಪ್ಪ, ಈಗರ ಮಾಡೇನ್ ಚಾ ಅಂತೇಳಿ ಅನ್ನಕತ್ತಿದ್ನಿ. ಅಷ್ಟೊತ್ತಾಗ ನೀವು ಚಾ ಮಾಡ ಸೋಗ್ಲಾಡಿ ಅಂತ ಒದ್ರಿದ್ರಲ್ರಿ, ಅದಕ್ಕೆ ತಗೊಂಬನ್ನಿರಿ. ಒಂದ ಕಪ್ ಮಾಡಿದ್ನಿರಿ, ಅದ್ರಾಗ ಒಂದಿಟ್ಟು ಎರಡು ಕಪ್ ಮಾಡ್ಕೊಂಡ್ ಬಂದೇನ್ರಿ ಅತ್ಯಾರ, ಕುಡೀರಿ. ಹೌದನ ಸೌಜನ್ಯ, ಇರ್ಲಿ ಕೊಡಿ, ಏನಾಗುದಿಲ್ಲ ಕುಡಿತೇವಂತ.
ಕಲ್ಲವ ಕುಡಿಬೇಡದನ, ಹಿಡಿಬೇಡದನ ಕೈಲಿ ಚಾ.
ಯಾಕ್ರಿ ಅತ್ತಿಯಾರ, ಏನಾತ? ನೀವಲ್ಲನ್ರಿ ಚಾ ಮಾಡಂದಾರ್ರಿ, ಮತ್ತೆ ಈಗ ಚಾ ಬ್ಯಾಡ ಅಂತೀರಿ?
ಅಲ್ಲ, ನಾನು ಏನ್ ಮಾಡಿ ನಿನ್ನ? ಆ ಎಲ್ಲಾರು ಬಿಟ್ಟಿದ್ದನ್ನ ತಗೊಂಬಂದ್ ಸುರುವಾಕ್ ನಾನು ಮುಸ್ರಿ ದಬರಿ ಮಾಡಿ. ಅವ ಬ್ಯಾಡ ಅಂತ ಬಿಟ್ಟು ಹೋಗಿದ್ದ ಚಾನ ನನಗೆ ಕುಡಿಯನ್ ನಿಂತಿ ನೀನು. ಆಗುದಿಲ್ಲ ಅಂದ್ರೆ ಆಗುದಿಲ್ಲ, ಬ್ಯಾಡದ್ ನನಗ.
ಅಲ್ರಿ ಅತ್ತಿಯಾರ, ಅದೇನ್ರಿ ಏನಾಕತ್ರಿ? ಅದ್ರಾಗ ಏನಾರ ಹಾಕಿ ಏನಾರ ಬೇರೆ ಏನಾರ ಮಾಡಿರ್ತತನ್ರಿ? ಈಗ ಮಾಡಿದ್ದಾರಿ ಅತ್ತಿಯಾರ ಈ ಚಾನ.
ಈಗರ ಮಾಡ್ಲಿ ಯಾವಾಗರ ಮಾಡ್ಲಿ, ನಾ ಮಾಡಂದಾಗ ಮಾಡಿನ ನೀನು. ಅವ್ರು ಬ್ಯಾಡ ಅಂತೇಳಿ ಬಿಟ್ಟು ಹೋಗಿದ್ದನ್ ಚಾ ತಂದು ನನಗೆ ಕೊಡಾಕತ್ತಿ ನೀನು. ನನಗೇನ್ ಮರ್ಯಾದಿಲ್ಲ ಈ ಮನ್ಯಾಗ? ಹಾ, ನನಗ್ ಮರ್ಯಾದಿಲ್ಲ, ನನ್ ಗೆಳತಿ ಮರ್ಯಾದಿಲ್ಲ. ಬ್ಯಾಡ ಅಂದ್ರೆ ಬ್ಯಾಡದ, ನಮಗ್ ಹೊಸ ಚಾನ ಮಾಡ್ಕೊಂಬಾ ನೀನು. ಪರಕ ಹೋಗ್ಲಿ ಬಿಡು, ಚಾ ಯಾರಿಗಾಗಿ ಮಾಡಿರಿ ಏನಾತು? ಯಾರಿಗೋಸ್ಕರನಾರ ಮಾಡ್ಲಿ. ಈ ಕುಡಿಯಾಕತ್ತಾರ ಯಾರು? ನಾವು ಹೌದಿಲ್ಲ, ಹೋಗ್ಲಿ ಬಿಡಿ, ಇದನ್ನ ಕುಡಿನಂತ. ಆ ಹಂಗೆಂಗ ಕತ್ಲೆಕಲ್ಲವ? ಇಲ್ಲ, ಈಗ ನಮಗೋಸ್ಕರನ ಮಾಡ್ಕೊಂಬರ್ಬೇಕಿ, ಬ್ಯಾರೆ ನನಗಾಗೆ ಮಾಡ್ಕೊಂಬರ್ಬೇಕಿ. ಆ ಚಾ ನಾವು ಕುಡಿದಿಲ್ಲ ಅಂದ್ರೆ ಕುಡಿದಿಲ್ಲ.
ನೋಡ್ರಿ, ನಮ್ಮ ಅತ್ತಿ ಬೇಕಂತ ಬೇಕಂತ ಮಾಡ್ತಾರೆ ಇವ್ರು. ಒಟ್ಟು ಜಗಳ ತೆಗಿ ಹಂಚಿಕ್ ನೋಡಿ ಇವ್ರದ್ದು. ಹೆಂಗ ತೆಗಿಲೇಕಿ ಕುಡಿ ಜಗಳ ಅಂತಾರೆ ಇವ್ರು. ಬಿಸಿ ಬಿಸಿ ಚಾ ತಂದು ಕಣ್ ಮುಂದಿಟ್ಟಾಳು, ಕುಡಿಬೇಕನ್ಸಾಕತ್ತ ನನಗರ. ಈಕಿ ಪಾರಕ್ಕರ ಬ್ಯಾಡ ಅಂದ್ರೆ ಬ್ಯಾಡ ಚಾ ಅಂತಾಳು, ನನಗರ ಕುಡಿಬೇಕನ್ಸಾತತಿ. ಇರ್ಲಿ, ಹೊಕ್ಕೆ ನಾನು ಹೋಗಿ ಈ ಚಾ ಅಲ್ಲ ಅಂತೇಳಿ ಇದೇ ಚಾನ ಬಿಸಿ ಮಾಡ್ಕೊಂಡು ಹೊಸ ಚಾ ಅಂತೇಳಿ ತಂದು ಕೊಡ್ತಾನೆ ನಮ್ಮ ಅತ್ತಿಗೆ. ಇದನ್ನ ಕೊಡ್ತಾನೆ ಅವ್ರಿಗೆ. ನಮ್ಮವ್ವ ಒಂದಿನಾರ ತಾನಾಗೆ ಫೋನ್ ಹಚ್ತಾಳ ನೋಡು, ನಾನ ಹಚ್ಚೋದು. ಮದ್ವೆ ಮಾಡಿ ಕೊಟ್ಟಾಳು ಕೊಟ್ಟಾಳು, ಪೀಡ ಹೋಗೈತ್ನ ಅಂತೇಳಿ ಆರಾಮ್ ಇದ್ದಾಳಕ್ಕಿ.
ಹಲೋ ಮಗಳೇ.
ನಾನಾಗೆ ಫೋನ್ ಹಚ್ಚಿದಾಗ ಹಲೋ ಮಗಳ ಅಂತೀಯಲ್ ಬೇ. ಒಂದಿಟ್ರ ಫೋನ್ ಹಚ್ಚಿ ಅಬೇ ನೀನು? ಮಗಳೇನ ಅದಾಳು ಸತ್ತಾಳು ಅನ್ನೋದು ಒಂದಿಟ್ರ ಕಬರ್ ಐತಾ ನಿನಗ? ಹಚ್ಚಿ ನನಗೆ ಫೋನ್ ಒಂದಿಟ್ರ.
ಅಯ್ಯ, ಕೆಲ್ಸದ ಗದ್ದಲ್ದಾಗ ಹಚ್ಚಕ್ಕಾಗಿಲ್ಲ. ಯಾಕೆವ, ಏನಾತು? ಹಂಗ್ಯಾಕ್ ಮಾತಾಡಕತ್ತಿ?
ಏನಾಗಂದಿ, ಸಾಕಾಗಿ ಹೋಗೈತಿ ನನಗೆ ಜೀವನನೇ ಸಾಕಾಗಿ ಹೋಗೈತಿ. ಈ ಮನ್ಯಾಗ ಹಾರೇನ ಮಾಡುದು ಬರೀ, ಕುಂತ್ರು ಹಾರೆ ನಿಂತ್ರು ಹಾರೆ, ಎಷ್ಟರ ಹಾರೆ ಇದ್ದೈತಿ ಮನ್ಯಾಗ.
ಅಯ್ಯ, ಹಂಗ ಇರೋದ ತಂಗಿ, ಮತ್ತ ಗಂಡ ಮನಿ ಅಂದ್ಮೇಲೆ ಹಾರೆ ಮಾಡುದ. ಅಂದಂಗ ನಿಮ್ಮ ಅತ್ತೆದ ಆರಾಮದಾರು? ಏನ್ ಮಾಡಕತ್ತಾರ ನಿಮ್ಮ ಅತ್ತಿಯಾರ?
ಆ ಅವ್ರಿಗೇನ್ ಮಾಡಂದಿ? ಯಾವಕ್ಕೆ ಗೆಳತಿ ಮನೆಗೆ ಹೋಗ್ಯಾರನ? ಬರೇ ತಿನ್ನೋದು, ಗೆಳತಾರ ಮನೆಗೆ ಹೋಗೋದು, ತಿನ್ನೋದು, ಗೆಳತಾರ ಮನೆಗೆ ಹೋಗೋದು, ಅಲ್ಲಿ ಹೋಗಿ ಪಂಟ್ ಹಚ್ಕೊಂಡು ಕುಂತು ಬಿಡುದು. ಇಲ್ಲಿ ನಾವ್ ಒಬ್ಬಕ್ಕೆ ಮಾಡಿ ಸಾಯಕತ್ತನ್ ನೋಡು.
ಅಯ್ಯ, ಹಂಗ ಇರುದ ಬಿಡೇವ ಅದ. ಎದಕ್ ಟೆನ್ಷನ್ ತಗೋತಿ ನೀನು?
ಆ ನಾ ಟೆನ್ಷನ್ ತಗೊಳುದಲ್ಲ, ಟೆನ್ಷನ್ ನನ್ನ ದತ್ತಕ್ ತಗೊಂಡೈತಿ. ನಾ ಏನ್ ಹೇಳಿರು ಹಂಗ ಇರುದವ, ಗಂಡ ಮನಿ ಅಂದ್ಮೇಲೆ ಹಂಗ ಇರುದ ಅಂತ ಹೇಳ್ತೀಯಲ್ವೇ? ಮಗಳು ಅನ್ನೋದು ಒಂದಿಟ್ರ ಕಾಜಿ ಐತಾ ನಿಮಗ? ನನ್ನ ಬಗ್ಗೆ ಯಾರಿಗೂ ಚಿಂತೆ ಇಲ್ಲ ನಿಮಗ. ನನ್ನ ಮದುವೆ ಮಾಡಿ ಕೊಟ್ಟಿರ್ ಕೊಟ್ಟಿರಿ, ಪೀಡಾ ಹೋಗೈತ್ ಮನಿ ಬಿಟ್ಟಂತ ಹೇಳಿ ಆರಾಮ್ ಇದ್ದೀರಿ ನೀವು.
ಹಲೋ ಹಲೋ ಹಲೋ, ಏವ ನೀ ಮಾತಾಡೋದು ಏನು ಕೇಳ್ಸವಲ್ ನನಗ. ಹಲೋ, ಏ ಆಮೇಲೆ ಹಚ್ತೇನೆ ತಗೋ ಯವ್ವ, ನಿಮ್ಮಪ್ಪ ಬಂದ್ಮೇಲೆ ಹಚ್ತಾನಂತ. ಏನು ಕೇಳ್ಸವಲ್ ನನಗ ನೀ ಮಾತಾಡೋದು.
ಹಾ, ಗೊತ್ತೈತ್ ನನಗ, ಬೇಕಂತ ಮಾಡಕತ್ತಿ ನೀನೆ. ನಾನು ಹೇಳಕತ್ನಿಲ್ಲ ಎಲ್ಲಾನು ಹಿಂಗಾಗತ್ತ ಹಂಗಾಗತ್ತ ಅಂತ ಹೇಳಿ, ಕೇಳ್ಸಿರು ಕೇಳ್ಸಾತಿಲ್ಲ ಅಂತ ಹೇಳ್ತೀಯನ? ಹಲೋ ಹಲೋ ಬೇ. ಕಟ್ಟ ಮಾಡಿಳಕಿ, ತಡನ ಇಲ್ಲಕಿ ಫೋನ್ ಇಡುದ. ಒಟ್ಟ ಏನು ಕೇಳುದಿಲ್ಲ ನೋಡು. ಕೇಳ್ಸಾತಿಲ್ಲ ಅಂತ ಹೇಳಿ ಕಟ್ಟ ಮಾಡ್ತಾಳ ಫೋನ್. ಬೇಕಂತ ಕಟ್ ಮಾಡಿಳಕ್ ನಮ್ಮವ್ವ, ನನಗೆ ಗೊತ್ತೈತಿ.